ಮದುವೆ ಎಂದರೆ ಪ್ರೀತಿ, ಭರವಸೆ ಮತ್ತು ಹೊಸ ಜೀವಿತದ ಪ್ರಾರಂಭ. ಕುಟುಂಬ, ಸ್ನೇಹಿತರು ಎಲ್ಲರೂ ಮುಗುಳ್ನಗೆಯಲ್ಲಿ ನಡಿಗೆ ಇಡುವ ಕ್ಷಣ. ಆದರೆ ಕೆಲವೊಮ್ಮೆ ಕರ್ಮದ ಆಟ ಎಷ್ಟು ಕ್ರೂರವಾಗಿರಬಹುದೆಂಬುದಕ್ಕೆ ಜೀವಂತ ಉದಾಹರಣೆ ನಮ್ಮ jamakandi ಯಲ್ಲಿ ನಡೆದ ಈ ಮದುವೆ. ಅದು ಬದುಕಿನ ಸಂಭ್ರಮವಿರಬೇಕಾದ ಕ್ಷಣದಲ್ಲಿ ಜೀವನವನ್ನೇ ಕಸಿದುಕೊಂಡ ದುರ್ಘಟನೆ ಸಂಭವಿಸಿತು. ಹಾಯ್ ಗೆಳೆಯರೇ, ಇವತ್ತಿನ ವಿಡಿಯೋದಲ್ಲಿ ನಾವ್ಯಾರೂ ಮರೆಯಲಾಗದ ಅನುಭವದ ಘಟನೆಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮದುವೆ ಎಂದರೆ ಹೊಸದೊಂದು ಜೀವನದ ಆರಂಭ, ಸಂತೋಷದ ಕ್ಷಣ. ಒಂದು ಮದುವೆ ಭಯಾನಕ ದುರ್ಘಟನೆಗೆ ಕಾರಣವಾಯಿತು. ಇದು ಕೇವಲ ಒಂದು ಸುದ್ದಿ ಅಲ್ಲ, ಒಂದು ಕುಟುಂಬದ ಕನಸುಗಳು ನಾಶವಾಗಿದ್ದ ಕತೆ. ಮೇ ಹದಿನೇಳು ಎರಡು ಸಾವಿರದ ಇಪ್ಪತ್ತೈದು bagalkot ಜಿಲ್ಲೆ jamakandi ತಾಲೂಕಿನ ನಂದಿಕೇಶ್ವರ ಕಲ್ಯಾಣ ಮಂಟಪದಲ್ಲಿ ವಿವಾಹ ಸಮಾರಂಭ ನಡೆಯಿತು. ಇಪ್ಪತ್ತಾರು ವರ್ಷದ PraveenKurne ಅವರು ತಮ್ಮ ಮಾವನ ಮಗಳಾದ ಪೂಜಾ ಅವರೊಂದಿಗೆ ಮದುವೆಯಾಗುತ್ತಿದ್ದರು. ಎಲ್ಲ ವಿಧಿವಿಧಾನಗಳು ಸುಲಭವಾಗಿ ನಡೆಯುತ್ತಿದ್ದ ಸಮಯದಲ್ಲಿ ಆ ಸಂತೋಷದ ಕ್ಷಣವೇ ದುಃಖದ ಕ್ಷಣವಾಯಿತು. ಮದುವೆಯಾದ ಕೆಲವೇ ನಿಮಿಷಗಳಲ್ಲಿ ಪ್ರವೀಣ್ ಅವರು ವೇದಿಕೆಯಲ್ಲಿ ಕುಸಿದು ಬೀಳುತ್ತಾರೆ. ಅವರಿಗೆ ತೀವ್ರ ಹೃದಯಾಘಾತವಾಗಿದ್ದು ವೈದ್ಯರು ಹೇಳುತ್ತಾರೆ. ತಕ್ಷಣವೇ ಆಸ್ಪತ್ರೆಗೆ ಕರೆದೊಯ್ಯಲಾಯಿತು. ಆದರೆ ಅವರು ಬದುಕಿ ಉಳಿಯಲಿಲ್ಲ. ಪ್ರವೀಣ್ ಅವರ ಪರಿಚಯ ನೋಡುವುದಾದರೆ, PraveenKurne ಕುಮ್ರಳ್ಳಿ ಗ್ರಾಮದ ನಿವಾಸಿಯಾಗಿದ್ದು, ಕರ್ನಾಟಕ ಸೈಕ್ಲಿಂಗ್ ಅಸೋಸಿಯೇಷನ್ನ ರಾಜ್ಯ ಕಾರ್ಯದರ್ಶಿ ಶ್ರೀಶೈಲ್ ಕುರ್ಣೆ ಅವರ ಸುಪುತ್ರ. ಖಾಸಗಿ ಬ್ಯಾಂಕ್ನಲ್ಲಿ ಉದ್ಯೋಗಿಯಾಗಿದ್ದರು. ಅವರು ಶ್ರದ್ಧಾಮಯ, ಶಾಂತ ಸ್ವಭಾವದ ಯುವಕ. ಆದರೆ ಜೀವನ ಅವರಿಗಾಗಿ ಇನ್ನಿಲ್ಲ. ಕೂಟ ಸಂಭ್ರಮದಿಂದ ಆರಂಭವಾದ ಮದುವೆ ಕ್ಷಣಾರ್ಧದಲ್ಲಿ ಶೋಕ ಸಭೆಯಾಯಿತು. ಕುಟುಂಬದವರು, ಗೆಳೆಯರು ಆಘಾತಕ್ಕೊಳಗಾದರು. ಹಾಸ್ಯ ಉಲ್ಲಾಸದಿಂದ ತುಂಬಿದ ದಿನ, ಆ ದಿನವೇ ಕುಟುಂಬದವರ ಕನಸುಗಳು ಕೊನೆಗೊಂಡವು. ಈ ಘಟನೆ ನಮಗೆ ಹೇಳಿಕೊಡುವ ಪಾಠ ಅಂದರೆ ಜೀವನದ ಅನಿಶ್ಚಿತತೆ. ಮುಗಿಯದ ಕನಸು, ಮುತ್ತಿನಂತೆ ಮೆಲ್ಲಿಗೆ ಹಾರಿದ ಕನಸು ಕ್ಷಣದೊಳಗೆ ಮಂಜಾಗಿ ಬಿಟ್ಟಿತು. ಮಂದಹಾಸದ ನಡುವೆ ನಿಶ್ಶಬ್ದ ಹೃದಯ ಮುರಿದಿತು. ಒಂದು ಸಮಯದ ನಗುವಿಗೆ ಈ ದಿನ ಕಣ್ಣೀರು ಸಾರ್ತಿ. ಒಂದು ಪ್ರಾಣ ಹಾರಿದರೂ ನೆನಪು ಎಂದಿಗೂ ಬಾಕಿ. ಒಂದು ಕ್ಷಣದಲ್ಲಿ ಎಲ್ಲವೂ ಬದಲಾಗಬಹುದು. ಆದರೆ ನಾವು ಆರೋಗ್ಯದ ಕಡೆ ಹೆಚ್ಚು ಗಮನ ಹರಿಸಬೇಕು. ನಮ್ಮ ಪ್ರಾರ್ಥನೆ ಪ್ರವೀಣರಿಗೆ, ಅವರ ಕುಟುಂಬಕ್ಕೆ ಶಾಂತಿ ಸಿಗಲಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂಬುದು ನಮಗೆ ತೃಪ್ತಿಕರ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡೋದರ ಜೊತೆಗೆ ಇನ್ನಷ್ಟು ಜನಕ್ಕೆ ತಲುಪಿಸಿ. ಕೊನೆಯದಾಗಿ ನಮ್ಮಿಂದ ಪ್ರವೀಣ್ ಅವರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಅನ್ನುತ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸೋಣ. Thank you so much.